ಇಷ್ಟೆಲ್ಲ ಒತ್ತಡಗಳ ಮೇಲೆ ನಾಳೆ ಆತ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ, ನನಗೆ ಬಹಳ ಪ್ರೀತಿ ನಿಮ್ಮನ್ನು ಕಂಡ್ರೆ ಅಂತ ಹೇಳ್ಬೋದು. ಯಾಕೆಂದರೆ ಪ್ರೀತಿಯಿಂದ ಹೇಳಿದ್ದೇನೆ ಅಂತಲೇ ಹೇಳಿದ್ದಾರೆ ಭಾಳಷ್ಟು ಸಲ. ಎಲ್ಲರೂ ಬೈದ್ಬಿಟ್ಟು ಆಮೇಲೆ ಪ್ರೀತಿಯಿಂದ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ಪ್ರೀತಿ ಹೃದಯದಲ್ಲಿ ಇರಬೇಕಾಗ್ತದೆ, ಅದು ಸದಾಕಾಲ ಇರಬೇಕಾಗ್ತದೆ. ಬೇಕಾದಾಗ ಅದನ್ನು ಬಳಸ್ಕೊಳ್ಳೋದಿದೆಯಲ್ಲ, ಅದು ಪ್ರೀತಿ ಆಗೋಲ್ಲ, ಅದು ಸ್ವಾರ್ಥ ಆಗ್ತದೆ. ಸೊ ಈ ತಪ್ಪಿಗೆ ಶಿಕ್ಷೆಯನ್ನು ಕನ್ನಡಿಗರು ನಿಜವಾಗಿಯೂ ಕೊಡಲೇಬೇಕಾಗ್ತದೆ. ಕ್ಷಮೆ ಕೇಳಲಿ ಕೇಳದೇ ಇರಲಿ, ನಿಮ್ಮದೇ ಆದಂತಹ ನಮ್ಮತನ, ಕನ್ನಡತನವನ್ನು ಕಾಪಾಡಿಕೊಳ್ಬೇಕಾದರೆ ಈ ರೀತಿಯ ಯಾವುದೇ ಹೇಳಿಕೆಗಳು ಬರಬಾರದು ಅನ್ನುವಷ್ಟರ ಮಟ್ಟಿಗೆ ಅವರಲ್ಲಿ ಎಚ್ಚರವನ್ನು ಮೂಡಿಸಿ ಅವರು ಶಿಕ್ಷಾರ್ಥಿಗಳಾಗ್ತಾರೆ. ಅವರಿಗೆ ಶಿಕ್ಷೆಯನ್ನು ಕೊಡೋದು ನಿಮಗೆ ಬಿಟ್ಟಿದ್ದು, ಅದು ಹೇಗೆ ಅನ್ನೋದನ್ನು ನೀವೇ ತೀರ್ಮಾನ ಮಾಡಿ. ಹೀಗೆ ಈ ಕಾರಣಗಳಿಂದ ಹೀಗೆ ಗೊತ್ತಿಲ್ಲ ನನಗೆ. ಒಬ್ಬ ಕಲಾವಿದನಿಗೆ ಬಹಳ ಮುಖ್ಯವಾದದ್ದು ಅವನ ಕಲೆಯನ್ನು ರೀಚ್ ಮಾಡೋದು. ಅದನ್ನೇ ರೀಚ್ ಆಗದಾಗೆ ನೋಡಿಕೊಂಡ್ರೆ ಆಯಿತು.